ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರು ಚಾರಿಗೆ ಸತ್ಯ ಗೊತ್ತಾಯ್ತಾ? ಹೊಸ ಪಾತ್ರದ ಎಂಟ್ರಿ ಆಗ್ತದೆ. ಯಾರದು, ಏನ್ ಕತೆ, ಈ ಕಡೆ ವೈಶಾಖ ಮಾಡೋಕೆ ಹೊರಟಿರುವುದೇನು, ಸತ್ಯಭಾಮ ಹೇಳಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಸತ್ಯಭಾಮನ ಭೇಟಿ ಮಾಡಿ ತನ್ನ ತಂದೆ ಮತ್ತೆ ಸತ್ಯಭಾಮ ಸಂಬಂಧನ ತಿಳಿದುಕೊಳ್ಳೇಬೇಕು ಅಂತ ಚಾರು ಚಾರಿ ಇಬ್ರು ಕೂಡ ಸತ್ಯಭಾಮ ಇರೋ ಕಡೆ ಬರ್ತಾರೆ. ಆದ್ರೆ ಸತ್ಯಭಾಮ ಕೂಡ ಎಲ್ಲಿ ಇದ್ದಾರೆ ಏನು ಎಲ್ವನ ಕೂಡ ಗೊತ್ತಾಗತ್ತೆ. ಸತ್ಯಭಾಮ ಮಗಳನ್ನ ಕಾಪಾಡಿದಂತ ಚಾರಿಗೆ ಆ ಮನೆ ಪ್ರವೇಶ ತುಂಬಾ ಈಸಿಯಾಗಿ ಸಿಕ್ಬಿಡತ್ತೆ. ಈ ಕಡೆ ಸತ್ಯಭಾಮವನ್ನ ನೋಡಿದ್ದೆ ಚಾರು ಚಾರಿಗೆ ಒಂದು ಕ್ಷಣ ಅನ್ಸ್ಬಿಡುತ್ತೆ, ಈ ಸತ್ಯಭಾಮ ವಾಗ್ದೇವಿ ಅವತಾರ ತರ ಇದ್ದಾರೆ, ಇವ್ರಂತ ಕೆಲಸ ಮಾಡೋದಕ್ಕೆ ಸಾಧ್ಯನಾ ಅಂತ. ಆದ್ರೆ ಇವ್ರಲ್ವೇನು ಅಂತ ವಾಪಸ್ ಹೋಗೋ ಸಮಯಕ್ಕೆ ಚಾರು ಆ ನಾರಾಯಣಾಚಾರ್ ಅವರ ಫೋಟೋನ ನೋಡಿದ್ದೆ, ನಾವು ಸರಿಯಾದ ಜಾಗಕ್ಕೆ ಬಂದಿದ್ದೀವಿ ಅಂತ ನಿರ್ಧಾರ ಮಾಡ್ಕೊಂಡು ಚಾರಿಗೂ ಕೂಡ ಹೇಳ್ತಿದ್ದಾಗೆ ಚಾರಿಗೆ ದೊಡ್ಡ ಶಾಕ್ ಆಗತ್ತೆ. ನಾವೇನು ಅನ್ಕೊಂಡ್ವಿ ಅದ್ರಲ್ಲೇನೋ ಆಗ್ತದೆ. ವೈಶಾಖ ಹೇಳಿದಾಗ ಒಂದು ಕ್ಷಣ ನಿಜ ಅನ್ಸಿದ್ರು ಸುಳ್ಳಿರ್ಬಹುದೇನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ಮಾವನ್ ಫೋಟೋ ಇಲ್ಲಿ ನೋಡ್ತಿದ್ದಾಗೆ ಹಾಗಿದ್ರೆ ವೈಶಾಖ ಹೇಳಿದ್ದೆಲ್ಲ ಸತ್ಯನಾ ಅಂತ ಚಾರು ಕೇಳ್ತಿದ್ರೆ ಖಂಡಿತ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್. ಈ ಎರಡು ಸರಿಗಳ ಮಧ್ಯೆ ಏನ್ ತಪ್ಪಿದೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಏನೋ ಒಂದು ಗುಟ್ಟಿದೆ, ಅದನ್ನ ತಿಳಿದುಕೊಳ್ಳೇಬೇಕು. ಅಪ್ಪ ಪ್ರತಿಯೊಬ್ಬ ಮಕ್ಳಿಗೂ ಕೂಡ ಹೀರೋ ಆಗಿರ್ತಾರೆ. ನಮ್ಮಪ್ಪ ಕೂಡ ಹಾಗೇನ, ನಮ್ಮಪ್ಪ ಎಂದೂ ಕೂಡ ಕೆಟ್ಟ ದಾರಿನ ತುಳಿದವ್ರಲ್ಲ. ಹಾಗೆ ಈ ಸತ್ಯಭಾಮ ಅವ್ರು ಕೂಡ ವಾಗ್ದೇವಿ ಅವತಾರ ಅನ್ನಿಸ್ತಾರೆ. ಇವ್ರು ನೋಡಿದ್ರು ಕೂಡ ತಪ್ಪು ಮಾಡಿದ್ದಾರೆ ಅಂತ ಅನ್ನಿಸ್ತಿಲ್ಲ. ಅಂದ್ಮೇಲೆ ಖಂಡಿತ ಈ ಎರಡು ಸರಿಗಳ ನಡುವೆ ಏನಿದೆ ತಪ್ಪು, ಏನಿದೆ ಗುಟ್ಟು ಅನ್ನೋದನ್ನ ನಾವು ತಿಳಿದುಕೊಳ್ಳೇಬೇಕು ಅಂತ ಹೇಳಿ ಚಾರಿ ಚಾರು ಹತ್ರ ಹೇಳ್ತಿದ್ದಾಗೆ ಇಬ್ರು ಕೂಡ ಸತ್ಯವನ್ನ ತಿಳಿದುಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಂತರ ಒಳಗಡೆ ಬನ್ನಿ, ಹೊರಗಡೆನೆ ನಿಂತಿದ್ದೀರಲ್ಲ, ಇನ್ನೂ ಕೂಡ ಒಳಗಡೆ ಒಳಗಡೆ ಬಂದಿಲ್ವಾ ನೀವು ಅಂತ ಸತ್ಯಭಾಮ ಅವರು ಅವರಿಬ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಕರ್ಕೊಂಡು ಹೋಗಿ ಕೂರ್ಸದೆ ಕಾಫಿ ಕೊಡ್ತಾರೆ. ನನ್ನ ಮಗಳು ಹೇಳಿದ್ಲು, ನೀವು ನನ್ನನ್ನೇ ಹುಡ್ಕೊಂಡ್ ಬಂದ್ರಿ ಅಂತ. ಯಾಕೆ ಹೇಳ್ತಿದ್ದೀನಿ, ಯಾಕೆ ನನ್ನನ್ನು ಹುಡ್ಕೊಂಡ್ ಬಂದ್ರಿ ಅಂದ್ರೆ, ನನ್ನನ್ನು ಯಾರು ಹುಡ್ಕೊಂಡ್ ಬರಲ್ಲ, ನಾನ್ ಯಾರು ಹುಡ್ಕೊಂಡು ಹೋಗಲ್ಲ ಅಂತದ್ರಲ್ಲಿ ನನ್ನನ್ನು ಹುಡ್ಕೊಂಡ್ ಬಂದಿದ್ರೆ ಅಲ್ವಾ, ಅಂಥದ್ದು ಏನಿದೆ ಅಂತ ಸತ್ಯಭಾಮ ಅವರು ಕೇಳ್ತಿದ್ದಾಗ್ಲೇ ಏನು ಹೇಳ್ಬೇಕು ಅಂತ ಚಾರು ಚಾರಿಗೆ ಗೊತ್ತಾಗೋದಿಲ್ಲ. ಅದು ನಾವು ಒಂದು ಸಂಗೀತದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನಿಮ್ಮಂಥವ್ರನ್ನೆಲ್ಲ ಹುಡ್ಕೊಂಡು ಅದು ವಿಶ್ವನ ಕಲೆಕ್ಟ್ ಮಾಡ್ತಾ ಆ ಒಂದು ಥೀಸಸ್ನ ಕಂಪ್ಲೀಟ್ ಮಾಡಬೇಕು ಅನ್ಕೊಂಡಿದ್ವಿ, ಅದಕ್ಕೋಸ್ಕರನೇ ನಿಮ್ಮನ್ನ ಹುಡ್ಕೊಂಡು ಬಂದ್ವಿ ಅಂತದ್ದಾಗೆ. ಹೌದಾ, ನನ್ನನ್ನು ಹುಡ್ಕೊಂಡು ಬಂದ್ರೆ ನಿಮ್ಗೆ ಯಾರು ಅದನ್ನ ಸಜೆಸ್ಟ್ ಮಾಡಿದ್ದು ಅಂದಾಗ ಮೇಲ್ಕೋಟೆಯಲ್ಲಿರ್ತಕ್ಕಂಥ ಕೃಷ್ಣಶಾಸ್ತ್ರಿಗಳು ಅಂತ ಸುಳ್ಳು ಹೇಳ್ತಾರೆ ರಾಮಾಚಾರಿ. ಕೃಷ್ಣಶಾಸ್ತ್ರಿಗಳ ಅಂಥವ್ರು ಯಾರು ನನಗೆ ಗೊತ್ತೇ ಇಲ್ವಲ್ಲ, ಅಂಥದ್ರಲ್ಲಿ ನನ್ನ ಹೆಸರು ಯಾರು ಸಜೆಸ್ಟ್ ಮಾಡಿದ್ರು ಅಂದಾಗ ಅವ್ರಿಗೆ ಗೊತ್ತಿರ್ಲೇಬೇಕು ಅಂತ ಏನಿಲ್ಲ ಅಲ್ವಾ. ಗೊತ್ತಿಲ್ಲದೆ ಇದ್ರೂ ಕೂಡ ಯಾವ್ದೋ ಮಕ್ಕಳು ಹೋಗಿ ನಿಮ್ಮ ಹತ್ರ ಸಂಗೀತ ಪಾಠ ಕಲ್ತು ನಿಮ್ಮ ಬಗ್ಗೆ ಹೇಳಿದಾಗ ಅದನ್ನ ತಿಳ್ಕೊಂಡಂತ ಅವರು ನಮ್ಗೆ ಸಜೆಸ್ಟ್ ಮಾಡಿರ್ಬಹುದಲ್ವಾ ಅಂತ ಚಾರು ಕೂಡ ಹೇಳ್ತಾಳೆ. ನಂತರ ಮಾಡಿದ್ರು ಮಾಡಿರ್ಬಹುದು, ಆದ್ರೂ ಕೂಡ ಅಮ್ಮನ ಹತ್ರ ಪಾಠ ಕಲ್ತು ಒಬ್ರ ಹತ್ರ ಹೋಗಿ ಹೇಳ್ತಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಆಗತ್ತೆ ಅಂತ ಸತ್ಯಭಾಮ ಅವರ ಮಗಳು ಕೂಡ ಹೇಳ್ತಾರೆ. ಖಂಡಿತ ನೀವು ಹೇಳೋದನ್ನ ನಂಬೋದು ತುಂಬಾ ಕಷ್ಟ ಆಗ್ತದೆ, ಆದ್ರೂ ಕೂಡ ನನ್ನ ಹೆಸರು ಸಜೆಸ್ಟ್ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೂ ಕೂಡ ನಾನು ಬಗ್ಗೆ ಅದ್ರ ಬಗ್ಗೆ ಅಂಥದ್ದು ಏನೂ ಕೂಡ ತಿಳುವಳಿಕೆ ಇಲ್ಲ ನನಗದ್ರಲ್ಲಿ, ಒಂದು ಹನಿ ಕೂಡ ಸರಿಯಾಗಿ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ಸಂಗೀತದ ಬಗ್ಗೆ, ನಮ್ಮ ಭಾರತದ ಸಂಗೀತದ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಫಾರಿನ್ಗೆ ಹೋಗ್ತಾರೆ. ಅಂಥದ್ರಲ್ಲಿ ನೀವು ಇಲ್ಲೇ ಇದ್ಕೊಂಡು ನಮ್ಮಂಥವ್ರ ಹತ್ರ ತಿಳ್ಕೊಂಡು ಅಧ್ಯಯನ ಮಾಡಬೇಕು ಅಂತಿದ್ರ ಅಲ್ವಾ, ತುಂಬಾನೇ ಖುಷಿ ಆಗ್ತದೆ ಅಂತ ಸತ್ಯಭಾಮ ಹೇಳ್ತಾರೆ. ಅತ್ತ ಕಡೆ ಕಿಟ್ಟಿಗೆ ನೆಮ್ಮದಿ ಇಲ್ಲ, ಕೂತಲ್ಲಿ ನಿಂತಲ್ಲಿ ಬರೀ ವೈಶಾಖ ಅದೇ ಚಿಂತೆ ಆಗ್ಬಿಟ್ಟಿದೆ. ಮುರಾರಿಯವರು ಬಂದಿದ್ದೆ, ಏನಿದು ಕಿಟ್ಟಿ, ಯಾಕೆ ಯೋಚನೆ ಮಾಡ್ತಾನೆ ಕೂತಿದ್ಯಾ, ಆಗಿಂದ ಏನಾಯ್ತು ಅಂತ ಕೇಳ್ತಿದ್ರೆ ಇನ್ನೇನು ಆ ವೈಶಾಖ ಅನ್ನೋ ಹುಳು ನಮ್ಮ ಮನೇಲಿ ಇರೋ ತನಕ ಚಿಂತೆ ತಪ್ಪಿದ್ದಲ್ಲ ಅಲ್ವಾ, ಇನ್ನೇನ್ ಮಾಡ್ತಾಳೆ ಅಂತಾನೆ ಭಯ ಶುರುವಾಗಿದೆ ಅಂತಾಗೆ ಏನೂ ಕೂಡ ಮಾಡೋಕ್ಕಾಗಲ್ಲ, ಅಡ್ಗೆ ಮನೆಗೆ ಹೋಗ್ತಿಲ್ಲ, ಅವ್ರ ಅಡ್ಗೆ ಅವ್ರು ಮಾಡ್ಕೋತಿದ್ದಾರೆ ಅಷ್ಟೇ, ಅಮ್ಮನೇ ನಮ್ಗೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಮುರಾರಿ. ಆದ್ರೂ ಕೂಡ ಅವಳನ್ನ ಅಷ್ಟು ಅಸಡ್ಡೆ ಮಾಡೋಕ್ ಆಗೋದಿಲ್ಲ ಅಂತ ಹೇಳ್ತಿದ್ದಾಗೆ, ಹಾಗಿದ್ರೆ ವೈಶಾಖ ಹೇಳಿದ ಮಾತಲ್ಲಿ ಸತ್ಯ ಇದೆ ಅಂತ ಹೇಳ್ತಿದ್ಯಾ, ಅಪ್ಪವರು ಆ ರೀತಿ ತಪ್ಪು ಮಾಡಿದ್ದಾರೆ, ಎರಡನೇ ಸಂಬಂಧ ಮದುವೆ ಆಗಿದೆ ಅಂತ ಹೇಳ್ತಿದ್ಯಾ ಅಂದಾಗ ನನ್ಗದನ್ನ ನಂಬೋದು ಕಷ್ಟ ಆಗ್ತಿದೆ. ಅಪ್ಪ ಅಂತ ಕೆಲಸ ಮಾಡಿರ್ಲಿಕ್ಕಿಲ್ಲ, ಆದ್ರೆ ಅವಳು ಹೇಳ್ತಿದ್ದಾಳೆ, ಅದ್ ಯಾಕೆ ಏನು ಅನ್ನೋದನ್ನ ತಿಳ್ಕೊಳ್ಳೇಬೇಕಾಗಿದೆ ಅಂತ ಕಿಟ್ಟಿ ಹೇಳ್ತಿದ್ದಾಗೆ ಈ ಕಡೆ ವೈಶಾಖ ಅಂತೂ ಹೌದೌದು ನನ್ಗೇನೂ ಕೂಡ ಮಾಡೋಕ್ ಹೋಗೋದಿಲ್ಲ ನಿಮ್ಗೆ, ನಾನ್ ಯಾಕೆ ಎಲ್ವನ ಕೂಡ ಮಾಡ್ಲಿ, ಈಗ ನಿಮ್ ಮನ್ಸು ಒಡ್ದೋಗಿದೆ ಅಲ್ವಾ, ಅದ್ರಲ್ಲೇ ನಿಮ್ ಮನ್ಸೆಲ್ಲ ನುಚ್ಚು ನೂರಾಗ್ತಾ ಇದೆ, ಅದನ್ನ ನೋಡ್ಕೋತಾ ಇದ್ದೀನಿ ಅಷ್ಟೇ, ನಾನೇನು ಹೊಸದಾಗಿ ಮಾಡೋಕ್ ಮುಂದಾಗ್ತಾ ಇಲ್ಲ. ಆದ್ರೆ ನಿಮ್ಮ ಅಪ್ಪಂಗೆ ಪಾಪ ಎರಡನೇ ಸಂಬಂಧ ಇದೆ, ಮಗಳು ಇದ್ದಾಳೆ ಅನ್ನೋದಂತೂ ಸ್ವತಃ ಸಿದ್ಧವಾದ ಮಾತು ಅಂತ ವೈಶಾಖ ಹೇಳ್ತಿದ್ರೆ, ಈ ಕಡೆ ಅವರ ಅಮ್ಮ ಮತ್ತೆ ಅವ್ರ ಫ್ಯಾಮಿಲಿ ಎಲ್ಲಿ ಅನ್ನೋದೇ ಕಾಣಿಸ್ತಾ ಇಲ್ಲ ಅಂತ ಕಿಟ್ಟಿ ಹೇಳ್ತಿದ್ರೆ, ನನಗೆ ಗೊತ್ತು ನೀನು ಅವ್ರನ್ನ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತೀಯ ಅಂತ, ಅದೇ ಕಾರಣಕ್ಕೆ ಅವ್ರನ್ನ ದೂರ ಕಳ್ಸಿದೀನಿ ಅಂತ ವೈಶಾಖ ಹೇಳ್ತಿದ್ದಾರೆ. ಇಲ್ಲಿ ಕಿಟ್ಟಿ ಮನೆ ಬಗ್ಗೆ ಯೋಚನೆ ಮಾಡ್ತಿದ್ರೆ ಆ ಕಡೆ ರುಕ್ಮಿಣಿ ಕಿಟ್ಟನ ಕಿಟ್ಟಿಯ ಪ್ರೀತಿ ಕಿಟ್ಟಿ ಬಗ್ಗೆ ಯೋಚನೆ ಮಾಡ್ತಾ ಕಣ್ಣೀರ್ ಹಾಕ್ತಿದ್ದಾಳೆ. ನನ್ನ ಅವನಿಗೋಸ್ಕರ ಕಾಯ್ತಿದ್ದೆ, ಬರ್ತೀನಿ ಅಂತ ಮಾತು ಕೊಟ್ಟು ಅವನು ನನಗೆ ದ್ರೋಹ ಮಾಡ್ಬಿಟ್ಟ, ಬೇರೆ ಹುಡುಗಿನ ಮದುವೆ ಆಗಿ ಆರಾಮಾಗಿ ಅವನು ಅವನ ಜೀವನದಲ್ಲಿ ಚೆನ್ನಾಗಿದ್ದಾನೆ ಅಂತ ಹೇಳ್ತಿದ್ರೆ ಅವ್ನು ನೆನ್ಸ್ಕೊಂಡು ನೀನ್ ಯಾಕೆ ಕಣ್ಣೀರ್ ಹಾಕ್ತಿದ್ಯಾ, ಅಳಬೇಡ ಅಂತ ಹೇಳ್ತಿದ್ದಾಳೆ ಫ್ರೆಂಡ್. ಅಳಬಾರ್ದು ಅಂತ ಅನ್ಕೋತೀನಿ, ನೆನ್ಸ್ಕೋಬಾರ್ದು ಅನ್ಕೋತೀನಿ, ಆದ್ರೆ ಏನ್ ಮಾಡ್ಲಿ, ಅವನ್ ಪ್ರೀತಿನೇ ನೆನಪಾಗುತ್ತೆ, ಅವನೇ ನೆನಪಾಗ್ತಾನೆ ಅಂತ ಅನ್ಕೊಂಡಿದ್ದೆ, ಹಳೆ ಪ್ರೀತಿನ ನೆನ್ಪು ಮಾಡ್ಕೋತಿದ್ದಾಳೆ. ಅಂದು ಕಿಟ್ಟಿ ಆಕೆಯನ್ನ ಮತ್ತ್ಯಾಕ್ ಬಂದೆ ಅಂತ ಕೇಳಿದಾಗ ಯಾಕೆ ಬಂದೆ ಅಂದ್ರೆ ನನ್ ಪ್ರೀತಿ ಅದಕ್ಕೆ ಬಂದೆ ಅಂದಾಗ ನನ್ಗೆ ಈ ಪ್ರೀತಿ ಗೀತಿ ಆಗೋದಿಲ್ಲ, ಸುಮ್ನೆ ಇಲ್ಲಿಂದ ಹೊರಟು ಬಿಡು ಅಂತ ಹೇಳಿದಾಗ ನಿಜವಾಗ್ಲೂ ನಿನ್ಗೆ ನನ್ ಪ್ರೀತಿ ಇಷ್ಟ ಇಲ್ವಾ, ನನ್ ಪ್ರೀತಿ ಆಗಲ್ಲ ಅಂತ ಹೇಳ್ತಿದ್ಯಲ್ಲ, ನನ್ ಮೇಲೆ ನಿನ್ ಪ್ರೀತಿ ಇಲ್ವಾ ಅಂತಿದ್ರೆ ನನ್ಗೆ ಯಾವತ್ತು ನನ್ ಜೀವ ಹೋಗುತ್ತೆ ಅಂತಾನೆ ಗೊತ್ತಿಲ್ಲ, ನನ್ಗೆ ಈ ಪ್ರೀತಿ ಗೀತಿ ಯಾವುದು ಕೂಡ ಆಗ್ಬರಲ್ಲ ಅಂದಾಗ ನಿಜ ಹೇಳು ನನ್ ಮೇಲೆ ನಿನ್ಗೆ ಪ್ರೀತಿ ಇಲ್ವಾ ಅಂದಾಗ ದಯವಿಟ್ಟು ರೀ ಈ ರೀತಿ ಎಲ್ಲ ಮಾತಾಡ್ಬೇಡಿ, ಸುಮ್ನೆ ಇಲ್ಲಿಂದ ಹೊರಟೋಗ್ಬಿಡಿ, ಆಮೇಲೆ ನನ್ನ ಪ್ರೀತಿ ಪಾಶಕ್ಕೆ ಸಿಕ್ಕಾಕೋಬೇಕಾಗತ್ತೆ ಅಂತ ಕಿಟ್ಟಿ ಆ ಹುಡುಗಿ ಪ್ರೀತಿನ ಒಪ್ಕೊಂಡಿರ್ತಾರೆ. ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದಾಳೆ ಇಲ್ಲಿ ರುಕ್ಮಿಣಿ ಕೂಡ. ಆದ್ರೆ ಫ್ರೆಂಡ್ ಸಮಾಧಾನ ಮಾಡ್ತಿದ್ದಾಳೆ.
ಇಲ್ಲ, ನಾನು ಊರಿಗೆ ಹೋಗ್ಬಿಡ್ತೀನಿ, ಅವನೇ ಇಲ್ಲ ಅಂದಮೇಲೆ ಅವನಿಗೋಸ್ಕರ ಇದ್ದೆ, ಇನ್ ಯಾಕೆ ಕಲಿಬೇಕು, ಇನ್ ಯಾಕೆ ತಪ್ಪಿಸ್ಕೊಂಡು ಹೋಗ್ಬೇಕು, ದೂರ ಹೋಗ್ಬೇಕು, ಅವನೇ ಇಲ್ಲ, ಅವನೇ ಅವನ ಜೀವನ ನೋಡ್ಕೊಂಡಿದ್ದಾನೆ ಅಂದಮೇಲೆ ನನ್ನ ಬದುಕು ಕೂಡ ಮುಗ್ದು ಹೋಯ್ತು, ನಾನು ಊರಿಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಗಲೇ ಯಾರೋ ಒಬ್ರು ಕಾರಲ್ಲಿ ಆ ಹುಡುಗಿನ ನೋಡಿದ್ದೆ. ಹೋ, ಇಲ್ಲೇ ಇದ್ಯಾ ನೀನು, ನಿನ್ನನ್ನೇ ಹುಡುಕ್ತಾ ಇದ್ವಿ ಅಂತ ಅನ್ಕೊಂಡಿದ್ದೆ. ಅವ್ರ ಮನೆಯವ್ರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಉತ್ತರ ಕರ್ನಾಟಕ ಜಿಲ್ಲೆ, ನೀವು ಹುಡುಕ್ತಿರ್ತಕ್ಕಂಥ ರುಕ್ಮಿಣಿ ಇಲ್ಲೇ ಇದ್ದಾಳೆ, ನನ್ನ ಕಣ್ಮುಂದೆ ಇದ್ದಾಳೆ ಅಂತಿದ್ದಾಗೆ, ಹೌದಾ, ಮೊದಲು ಅವಳನ್ನ ಹಿಡ್ಕೊಂಡ್ ಬಾ, ಯಾವುದೇ ಕಾರಣಕ್ಕೂ ಅವಳು ತಪ್ಪಿಸ್ಕೋಬಾರ್ದು, ಇಲ್ಲ ಅಂದ್ರೆ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಜನಗಳಂತೂ ಎಷ್ಟು ಕ್ರೂರಿಗಳು ಅನ್ನೋದು ಮಾತಿನಲ್ಲೇ ಗೊತ್ತಾಗ್ತಿದೆ. ಬಟ್ ಕಣ್ಬಿಟ್ಟು ಕಣ್ ತೆರೆದು ಕಣ್ ಬಿಡೋಷ್ಟ್ರಲ್ಲಿ ಆ ಹುಡುಗಿ ಆಲ್ರೆಡಿ ಅಲ್ಲಿಂದ ಹೊರಟೋಗ್ಬಿಡ್ತಾ ಹೊರಟೋಗ್ಬಿಟ್ಟಿರ್ತಾಳೆ. ಇದರಿಂದಾಗಿ ಅಯ್ಯೋ ಸಾವುಕಾರ್ರೆ ಇಲ್ಲೇ ಇದ್ಲು, ಈಗ ತಾನೇ, ಈಗ ಕಣ್ ಬಿಟ್ ಬಿಡೋಷ್ಟ್ರಲ್ಲಿ ಆಲ್ರೆಡಿ ಕಾಣೆ ಆಗ್ಬಿಟ್ಟಿದ್ದಾಳೆ ಅಂತಿದ್ದಾಗ್ಲೇ ನೀವ್ ಏನ್ ಮಾಡ್ತೀರೋ ಏನೋ ಗೊತ್ತಿಲ್ಲ, ಆದ್ರೆ ಅವಳು ನನ್ನ ಕಣ್ಮುಂದೆ ಬರಬೇಕು, ನನಗೆ ನಿನ್ನ ಕೈಗೆ ಸಿಗಬೇಕು, ಅವಳನ್ನ ಕರ್ಕೊಂಡು ನನ್ನ ಮುಂದೆ ಬರಬೇಕು ಅಂತ ತಾಕೀತ್ ಮಾಡ್ತಾರೆ. ನಂತರ ರುಕ್ಮಿಣಿ ಸಿಕ್ಬಿಟ್ಲಂತೆ ಅಂತ ಮನೆ ಹತ್ರ ಮನೆಗೆ ಹೋಗಿದ್ದೆ, ಎಲ್ಲರ ಹತ್ರ ಕೂಡ ಆ ವ್ಯಕ್ತಿ ಹೇಳ್ತಿದ್ದಾರೆ. ನಂತರ ಇತ್ತ ಕಡೆ ಚಾರು ಮತ್ತೆ ಚಾರಿ, ನಾವು ಈ ಒಂದು ವಿಷಯವಾಗಿ ಥೀಸಿಸ್ ಮಾಡಬೇಕು ಅನ್ಕೊಂಡಿದ್ವಿ, ಆದ್ರೆ ನಮ್ಗೆ ಇಲ್ಲಿ ಯಾರೂ ಕೂಡ ಗೊತ್ತಿಲ್ಲ, ಎಲ್ಲಿ ಉಳ್ಕೊಳ್ಳೋದು ಏನು ಅಂತಾನೂ ಗೊತ್ತಾಗ್ತಿಲ್ಲ ಅಂತ ಚಾರು ಚಾರಿ ಹೇಳ್ತಿದ್ದಾಗೆ ನೀವು ನನ್ನನ್ನು ಹುಡ್ಕೊಂಡು ಬಂದಿದ್ರ, ಜೊತೆಗೆ ಈ ಒಂದು ಸಂಗೀತದ ವಿಷಯವಾಗಿ ಏನೋ ಅಧ್ಯಯನ ಮಾಡಬೇಕು ಅಂತ ಅನ್ಕೊತಿದ್ದೀರಾ, ನಿಮ್ಗೆ ಏನೂ ಅಭ್ಯಂತರ ಇಲ್ಲ ಅಂದ್ರೆ ನಮ್ಮನೇಲೇ ಇರಬಹುದು, ನಮ್ಮನೆ ನೋಡೋಕೆ ಚಿಕ್ಕದಾಗಿರಬಹುದು, ಆದ್ರೆ ಎಲ್ಲಾ ಸೌಲಭ್ಯಗಳು ಇದೆ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಅಂತ ಚಾರು ಚಾರಿಗೂ ಕೂಡ ಇದಕ್ಕೆ ಸ್ವಲ್ಪ ದಿನ ತಗೊಳುತ್ತೆ, ಅಲ್ಲಿವರೆಗೂ ನಾವಿಲ್ಲೇ ಉಳ್ಕೋತೀವಿ ಅಂತ ಕೂಡ ಹೇಳ್ತಾರೆ. ನಿಮ್ಮನ್ನ ಹೇಗೆ ಪ್ರಶ್ನೆ ಮಾಡ್ಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸತ್ಯಭಾಮ ಮನೆಯಲ್ಲಿ ಉಳ್ಕೊಳ್ಳುವಂತ ಚಾರು ಚಾರಿಗೆ ಆಚಾರ್ಯರು ಮತ್ತು ಚ ಸತ್ಯಭಾಮ ನಡುವೆ ನಡೆದಿರ್ತಕ್ಕಂಥ ಒಂದು ಬಿಗ್ ಒಂದು ಸೀಕ್ರೆಟ್ ಏನು ಅಂತಕ್ಕಂಥ ಸತ್ಯನ ಕೂಡ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸತ್ಯಾನ್ವೇಷಣೆಯಲ್ಲಿ ಜಯಶಾಲಿ ಆಗ್ತಾರ, ಸತ್ಯವನ್ನ ಕೆದಕೆ ಸತ್ಯವನ್ನ ಹೊರ ತೆಗಿತಾರ ಅವರಿಬ್ರು. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.